ವಾದ ನಿಜಗಳಿಗೂ ಸಮಾನರಲ್ಲ ಅವರು. ನಮ್ಮ ಶ್ರಮಜೀವಿಗಳು ದುಡಿಮೆ ಮಾಡಿಕೊಂಡು ಬೆಳೆದು ಬಂದಿರತಕ್ಕಂಥವ್ರು. ಇವರು ಅವಿವೇಕಿ ಎನ್ನುವಂಥ ಪದ ಬಳಸಿದ್ದಾರೆ. ನಾನು ಇವ್ರಿಗೆ ಹೇಳ್ತೇನೆ, ಅವಿವೇಕಿ ನಾನಲ್ಲ, ನಿಮ್ಮಂಥ ಅವಿವೇಕಿಗಳಿಗೆ ಬುದ್ಧಿ ಹೇಳಕ್ ಬಂದಿರೋದು. ನಿಮ್ಮಂಥ ಅವಿವೇಕಿಗಳು ಬೆಟ್ಟಗಳು ನುಂಗ್ಬೇಡ್ರಪ್ಪ, ಸರ್ಕಾರಿ ಜಾಗಗಳು ನುಂಗ್ಬೇಡ್ರಪ್ಪ, ಸರ್ಕಾರಿ ಜಾಗಗಳು ಮಾರಾಟ ಮಾಡಬೇಡ್ರಪ್ಪ ಅಂತ ನಿಮ್ಮಂಥ ಅವಿವೇಕಗಳಿಗೆ ಹೇಳೋಕೆ ಬಂದಿರೋದು. 1500 ಕೋಟಿ, 1500 ಕೋಟಿ ಅನುದಾನ ತಂದು ಬಿಟ್ರೆ ಸರ್ಕಾರಿ ಆಸ್ತಿಗಳನ್ನ ಹಾಕೊಂಬೇಕಾ? ನೀವು ಮಾಡಿ, ನೀವು ಮಂತ್ರಿಗಳಿದ್ದೀರಾ, 1500 ಅಲ್ಲ, 5000 ಕೋಟಿ ತನ್ನಿ. 5000 ಕೋಟಿ ತನ್ನಿ, ಕೆಲಸ ಮಾಡಿ. ಆದರೆ ನೀವೇ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, 100 ಕೋಟಿ ತಂದ್ರೆ ಇಷ್ಟು ಎಕರೆ, 500 ಕೋಟಿ ತಂದ್ರೆ ಇಷ್ಟು ಎಕರೆ, 1000 ಕೋಟಿ ತಂದ್ರೆ ಇಷ್ಟು ಎಕರೆ. ಏನಕ್ಕೆ ಬೇಕಾಗಿತ್ತು ನಿಮ್ಗೆ 26 ಎಕರೆ? ಅದು ಸಾಲದು ಅಂತ ಈಗ ನೋಡಿ ಇನ್ನೊಂದು ದಾರಿಯಲ್ಲಿ ಬರ್ತಾ ಇದ್ದಾರೆ. ಟೂರಿಸಂ ಇಲಾಖೆಯಿಂದ ಒಂದು ಲೆಟ್ರು ತಹಸೀಲ್ದಾರ್ಗೆ ಬರ್ತದೆ. ಇವ್ರು ತಹಸೀಲ್ದಾರು ಒಂದು ಇವ್ರನ್ನ ಯಾರನ್ನ ಸರ್ವೇಯರ್ನ ನೇಮಕ ಮಾಡ್ತಾರೆ. ಇವ್ರನ್ನ ಸರ್ವೆ ಮಾಡಿ ಅರ್ಜೆಂಟಾಗಿ ಕಳಿಸ್ಬೇಕು. ನಿನ್ನೆ ಮುಖ್ಯ ಕಾರ್ಯದರ್ಶಿಗಳಿಗೆ ಮತ್ತು ಕಂದಾಯ ಪ್ರಧಾನ ಕಾರ್ಯದರ್ಶಿಗಳಿಗೂ ಕೂಡ ನಾವು ಪತ್ರ ನಿನ್ನೆ ಕೊಟ್ಟಿದ್ದೀವಿ. ಇದನ್ನ ನಿಲ್ಲಿಸಬೇಕು, ಈ ರೀತಿ ಹಗಲು ದರೋಡೆ ಆಗಬಾರ್ದು ಅನ್ನುವಂಥದ್ದನ್ನ ಪತ್ರದ ಮೂಲಕ ನಾವು ಹೇಳಿದ್ದೀವಿ, ನಾವು ತೋರಿಸಿದ್ವಿ. ನೀವು 1500 ಕೋಟಿ ಮಾಡಿಬಿಟ್ರೆ ಒಂದು 100 ಎಕರೆ ಮಾಡ್ಕೊಬೇಕೇನು? ಇನ್ನು ಯಾರೂ ಇಲ್ಲ ದೇಶ ಸೇವೆ, ಈಶ ಸೇವೆ ಮಾಡೋದಕ್ಕೆ ಇವರೇ ಇರೋದು.
ಸೊಲ್ಯೂಷನ್ ಸರ್.
ಹಾಗಾಗಿ ನಾನು ಅದು ಅವಿವೇಕಿ ನಾನಲ್ಲ, ಇಂಥ ಅವಿವೇಕಗಳ ಬುದ್ಧಿ ಹೇಳಕ್ ಬಂದಿರೋದು. ಆಯ್ತಾ?